ಮುಂದೆಗಡೆ ತೋರಿಸಿದ ಯಾವ ಥರ ಮಿಕ್ಸ್ ಆಗಿದೆ ನೋಡಿ. ಈ ಥರ ರನ್ನಿಂಗ್ ಟೈಮಲ್ಲಿ ಪೌಡ್ರ್ ಹಾಕಿ ನೀವು ಆಮೇಲೆ ಬಟ್ಟೆ ಹಾಕಿದರೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಪೌಡ್ರ್. ಜಾಲ್ಸಿದ್ರೆ ತೋರಿಸಿ ಸರ್, ವೀಕ್ಷಕರಿಗೆ ತೋರಿಸಿ ಸರ್. ನೋಡಿ ಯಾವ ಥರ ಕೊಳೆನ ಬಿಟ್ಕೊಂಡಿದೆ ನೋಡಿ. ಮುಂದೆ ತೋರಿಸಿ ಸರ್, ಕೊಳೆ ನೀರು ಯಾವ ಥರ ಗಲೀಜು ಹೋಗ್ತಿದೆ ನೋಡಿ, ಎಷ್ಟು ಕೊಳೆ ಇದೆ ನೋಡಿ, ನೋಡ್ತಾ ಇದ್ದೀರಾ? ಹಾಂ ಹಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ V A Prime Corporation Tumakuru. ಹೊಸ ಪ್ರಾಡಕ್ಟ್ ಏನಿಲ್ಲ ಸರ್, ಲೆವೆನ್ ಇಯರ್ಸ್ ಸೇಲ್ ಮಾಡ್ತಾ ಇದ್ದೀವಿ. ಒಂದು ಅಫೋರ್ಡಬಲ್ ಪ್ರೈಸ್, ವರ್ಲ್ಡ್ ರೇಂಜಲ್ಲಿ ನಿಮಗೆ ಲೋ ಬಜೆಟಲ್ಲಿ ಸಿಗುವಂಥ ವಾಷಿಂಗ್ ಮಿಷಿನ್ ನಾವು ಇವಾಗ ಪರಿಚಯ ಮಾಡ್ತಾ ಇದ್ದೀನಿ. ಬನ್ನಿ ಸರ್, ವೀಕ್ಷಕರಿಗೆ ತೋರಿಸ್ಕೊಡೋಣ ಸರ್. ನಮ್ಮಲ್ಲಿ ಹಲವಾರು ಆರು ಕೆ ಜಿಯಿಂದ ಸ್ಟಾರ್ಟ್ ಇದೆ. ಆರು ಕೆ ಜಿ, ಎಂಟು ಕೆ ಜಿ, ಒಂಬತ್ತು ಕೆ ಜಿ, ಹತ್ತು ಕೆ ಜಿ, ಹನ್ನೊಂದು ಕೆ ಜಿ ಮತ್ತು ನಿಮಗೆ ವಿತ್ ಡ್ರೈಯರ್ ಟ್ವೆಲ್ ಕೆ ಜಿವರೆಗೂ ಸಿಗುತ್ತೆ. ಸೊ ಪ್ರಾಕ್ಟಿಕಲ್ ಡೆಮೋ ತೋರಿಸ್ಲಿಕ್ಕೆ ಕಸ್ಟಮರ್ಗೆ ಯಾವ ಥರ ವಾಶ್ ಆಗುತ್ತೆ, ಇದರಲ್ಲಿ ಯಾವ ಥರ ಕೊಳೆ ಹೋಗುತ್ತೆ ಅಂತ ತೋರಿಸ್ಲಿಕ್ಕೆ ನಾನು ಒಂದು ಮೂರು ಮಾಡಲ್ನ ಇಟ್ಕೊಂಡಿದ್ದೀನಿ. ಎಂಟು ಕೆ ಜಿ ಇಟ್ಕೊಂಡಿದ್ದೀನಿ, ಮತ್ತು ಹನ್ನೊಂದು ಕೆ ಜಿ ಇಟ್ಕೊಂಡಿದ್ದೀನಿ, ಮತ್ತು ಹತ್ತು K G S S steel ಕೂಡ ಇಟ್ಕೊಂಡಿದ್ದೀನಿ ಸರ್. ಸೊ ಯಾಕೆ ಗೊತ್ತಾ, ಕಸ್ಟಮರ್ಗೆ ಇದೂ ಭಾಳ ಕಸ್ಟಮರ್ ರಿಕ್ವೈರ್ಮೆಂಟ್ ಕೇಳ್ತಾ ಇರ್ತಾರೆ, ಈ ಸ್ಟೀಲ್ ವಾಷಿಂಗ್ ಮಿಷಿನ್ ಡೆಮೋ ತೋರಿಸಿ ಅಂತ ನಮ್ಮ ಬೇರೆ ವೀಡಿಯೋದಲ್ಲಿ ಕಮೆಂಟ್ಸ್ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಈ ನಿಮ್ಮ ವೀಡಿಯೋದಲ್ಲಿ ಸ್ಟೀಲ್ ಮಿಷಿನ್ ಕೂಡ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಏನೇನು ಹಾಕ್ಬೋದು ಅದು ತೋರಿಸ್ಕೊಡ್ತೀನಿ. ಫೈಬರಲ್ಲೂ ಏನೇನು ಹಾಕ್ಬೋದು ಹನ್ನೊಂದು ಕೆ ಜಿ ಅದು ತೋರಿಸ್ಕೊಡ್ತೀನಿ. ಎಂಟು ಕೆ ಜಿ ಒಂಬತ್ತು ಕೆ ಜಿಯಲ್ಲಿ ಏನೇನು ಹಾಕ್ಬೋದು ಅದು ತೋರಿಸ್ಕೊಡ್ತೀನಿ ಸರ್. ನೋಡಿ, ನೀವು ಬೇಕ ಬೇಕಾದರೆ ಬಕೆಟಲ್ಲೂ ಉಯ್ಕೋಬೋದು ನೋಡಿ, ಈ ಥರ ಸಿಂಪಲ್ ಬಕೆಟಲ್ಲೂ ಹಾಕ್ಬೋದು. ನಿಮಗೆ ಯಾವುದರಲ್ಲಿ ಅನುಕೂಲ ಆಗುತ್ತೆ ಅದರಲ್ಲಿ ನೀವು ಹಾಕ್ಕೋಬೋದು. ನೋಡಿ ವೀಕ್ಷಕರೇ, ಟ ನೀರನ್ನ ತುಂಬಿಕೊಂಡಿದ್ದೀನಿ. ಸೊ ಇದರಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅಂತ ಮುಂದೆಗಡೆ ಬಂದು ತೋರಿಸಿದ ವೀಕ್ಷಕರಿಗೆ. ಜಸ್ಟ್ ಫೈವ್ ಆಮ್ಸ್ ನೋಡಿ, ಫೈವ್ ಆಮ್ಸಿಗೆ ಹಾಕಿ ಈ ಥರ ನೀವು ಸಿಂಪಲ್ನ ಆನ್ ಮಾಡೋದು ಅಷ್ಟೇ. ನೋಡಿ ಈ ಥರ ಆನ್ ಮಾಡಿ, ಇಲ್ಲಿ ನಿಮಗೆ ಟೈಮರ್ ಇರುತ್ತೆ ನೋಡಿ. ಈ ಟೈಮರ್ನ ಒಂದು ಸಲ ನೀವು ಆನ್ ಮಾಡಿದ ಮೇಲೆ ಮತ್ತೆ ರಿವರ್ಸ್ ಮಾಡಬಾರ್ದು. ನೋಡಿ ಒಂದೇ ಸಲ ನಾನು ಹದಿನೈದು ನಿಮಿಷ ಇಕ್ತಾ ಇದ್ದೀನಿ, ಟೈಮರ್ ಆನ್ ಆಗಿದೆ. ಸೊ ಇದು ಸ್ಟೀಲ್ ವಾಷಿಂಗ್ ಮಿಷಿನಲ್ಲಿ ಅಷ್ಟೇ, ನೀವು ಪೌಡ್ರ್ ಬೇಕಾದ್ರೆ ಪೌಡ್ರ್ ಹಾಕ್ಕೋಬೋದು, ಲಿಕ್ವಿಡ್ ಬೇಕಾದ್ರೆ ಲಿಕ್ವಿಡ್ ಬಳಸ್ಬೋದು. ನಾನು ಪೌಡ್ರನ್ನ ಬಳಸ್ತಾ ಇದ್ದೀನಿ. ಜಸ್ಟ್ ನೋಡಿ ಸರ್, ಮುಂದೆಗಡೆ ತೋರಿಸಿದ ಯಾವ ಥರ ಮಿಕ್ಸ್ ಆಗಿದೆ ನೋಡಿ. ಈ ಥರ ರನ್ನಿಂಗ್ ಟೈಮಲ್ಲಿ ಪೌಡ್ರ್ ಹಾಕಿ ನೀವು ಆಮೇಲೆ ಬಟ್ಟೆ ಹಾಕಿದರೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಪೌಡ್ರ್. ಬಟ್ಟೆ ನೋಡಿ ತೋರಿಸಿದ ವೀಕ್ಷಕರಿಗೆ ತೋರಿಸಿದ ಕಾಲರ್ ಯಾವ ಥರ ಗಲೀಜಾಗಿದೆ. ಸೊ ಸ್ಮಾಲ್ ಬೇಬಿ ಬಟ್ಟೆ ಇದು, ಎಷ್ಟು ಗಲೀಜಾಗಿದೆ, ಅದು ವೈಟ್ ಬಟ್ಟೆ. ಇದು ಆಮೇಲೆ ತೋರಿಸಿ ನಿಮಗೆ. ಇದು ಕೂಡ ಹಾಕ್ತಾ ಇದ್ದೀನಿ ನೋಡಿ ಇದರಲ್ಲಿ, ಸರಿನಾ? ನೋಡಿ ಇದು ನಿಮಗೆ ನೋಡಿ ಪಿಂಕ್ ಬಟ್ಟೆ, ಇದು ಲೇಡೀಸ್ ಬಟ್ಟೆ ಇದ್ದರೆ ಡ್ರೆಸ್ ಇರುತ್ತೆ, ಡ್ರೆಸ್ ಇದ್ದರೆ ಡ್ರೆಸ್ ಹಾಕೋಬೋದು. ನೋಡಿ ಡ್ರೆಸ್ಸು ಕೂಡ ಹಾಕ್ತಾ ಇದ್ದೀನಿ ನಾನು. ಇದರ ಅಷ್ಟೇ ನೀವು ನಾಲ್ಕಿಂದ ಐದು ಜೊತೆ ನೀವು ಆರಾಮಾಗಿ ಹಾಕೋಬೋದು ಸರ್. ಐದು ಜೊತೆ ಆರಾಮಾಗಿ ಹಾಕೋಬೋದು ನೀವು. ನಮ್ಮ ವಾಷಿಂಗ್ ಮಿಷಿನಲ್ಲಿ ನೋಡಿ ಈ ಥರ ಬ್ಲ್ಯಾಂಕೆಟು ಕೂಡ ಹಾಕೋಬೋದು ನೀವು. ಸಿಂಗಲ್ ಬ್ಲ್ಯಾಂಕೆಟ್ ಇರುತ್ತೆ, blanket, bed cover, pillow cover ಆರಾಮಾಗಿ ನೀವು ಈ ಥರ ಹಾಕೋಬೋದು. ನೋಡಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ತೋರಿಸಿ ಸರ್, ವೀಕ್ಷಕರಿಗೆ ತೋರಿಸಿದ್ದು. ಒಂದು ಸಲ ನೆನೆದ ಮೇಲೆ ನಿಮಗೆ ಬಟ್ಟೆನ ನೀಟಾಗಿ ಕ್ಲೀನ್ ಆಗುತ್ತೆ ಸರ್. ಸ್ಟೀಲ್ ಮಿಷಿನಲ್ಲಿ ನಿಮಗೆ ಎರಡು ಆಪ್ಷನ್ ಸಿಗುತ್ತೆ ಸರ್, ಬಟ್ಟೆ ವಾಶ್ ಮಾಡಲಿಕ್ಕೆ, ಬಟ್ಟೆ ಜಾಸ್ತಿಗೆ ಎರಡು ಆಪ್ಷನ್ ಸಿಗುತ್ತೆ. ಇವಾಗ ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ ನೋಡಿ. ಟೂ ವೇ ಇಕ್ಬಿಟ್ಟು ನಾನು ಟೈಮರ್ನ ಆನ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದೇ ಸಲ ಹದಿನೈದು ನಿಮಿಷ ಇಟ್ಟಿದ ಮೇಲೆ ಮತ್ತೆ ಯಾವುದೇ ಕಾರಣಕ್ಕೂ ರಿವರ್ಸ್ ಮಾಡಬಾರ್ದು ನೀವು. ಹದಿನೈದು ನಿಮಿಷ ಒಂದು ಸಲ ಇಟ್ಟಿದ ಮೇಲೆ ಮತ್ತೆ ರಿವರ್ಸ್ ಮಾಡೋಂಗಿಲ್ಲ ಸರ್. ರಿವರ್ಸ್ ಅದೇ ಆಟೋಮೆಟಿಕ್ ಬಂದು ಝೀರೋ ನಿಂತ್ಕೊಳ್ಳುತ್ತೆ. ನೀವಾಗಿ ನೀವು ಕಡಿಮೆ ಮಾಡೋಂಗಿಲ್ಲ. ಕರೆಂಟ್ ಇರಲಿ ಇಲ್ದಲೇ ಇರಲಿ, ಅದೇ ಆಟೋಮೆಟಿಕ್ ಬಂದು ಝೀರೋ ನಿಂತ್ಕೊಳ್ಳುತ್ತೆ. ಸರಿ, ಇದರಲ್ಲೂ ಅಷ್ಟೇ ನಿಮಗೆ ಅದು ನೋಡಿ ಹದಿನೈದು ನಿಮಿಷ ಇಕ್ಕಿದ್ರೆ ಇವಾಗ ವಾಪಸ್ ಬರ್ತಾ ಇದೆ ನೋಡಿ. ಆ ನೋಡಿ ವೀಕ್ಷಕರೇ, ಯಾವ ಥರ ಬಟ್ಟೆನ ವಾಶ್ ಆಗ್ತಿದೆ. ಇದನ್ನು ನೀವು ಲಿಡ್ಡು ಕೂಡ, ನೀವು ಕ್ಯಾಪು ಕೂಡ ಹಾಕ್ಕೊಂಡು, ಮುಚ್ಚಳ ಹಾಕ್ಕೊಂಡು ನೀವು ಆರಾಮಾಗಿ ನಿಮ್ಮ ಕೆಲಸ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಾ ಇರ್ಬೋದು. ನೋಡಿ ಈ ಥರ ಕ್ಯಾಪ್ನ ಹಾಕ್ಕೋಬೋದು ಸರ್. ನಿಮ್ಮ ಮನೆಯಲ್ಲಿ ಇರುವಂಥ ಗಲೀಜು ಶೂ ಹಾಕ್ಕೋಬೋದು, ಮತ್ತು ನೀವು ಡೋರ್ ಮ್ಯಾಟ್ಸ್ ಕೂಡ ಹಾಕ್ಕೋಬೋದು. ನೋಡಿ, ಇದರಲ್ಲಿ ಹಾಕಿ ನಿಮಗೆ ಪ್ರಾಕ್ಟಿಕಲ್ ತೋರಿಸ್ಕೊಡ್ತೀನಿ. ನೋಡಿ, ಕಿಚನ್ ಬಟ್ಟೆ ಕೂಡ ಹಾಕ್ಕೋಬೋದು. ಕೆಲವರು ಕಸ್ಟಮರ್ ನಮ್ಮ ಹತ್ರ ಭಾಳ ಜನ ತೊಗೊತಾರೆ ಕಿಚನ್ ಬಟ್ಟೆ ವಾಶ್ ಮಾಡಲಿಕ್ಕೆ, ಮತ್ತು ನೀವು ಅಂಡರ್ವೇರ್ ವಾಶ್ ಮಾಡ್ಲಿಕ್ಕೆ ತೊಗೊತಾರೆ. ಈ ಥರ ಡೋರ್ ಮ್ಯಾಟ್ ಕೂಡ ನೋಡಿ ಎಷ್ಟು ಕೊಳೆ ಆಗಿದೆ. ಈ ಥರ ಡೋರ್ ಮ್ಯಾಟು ಕೂಡ ಹಾಕೊಂಡು ತಗೊ ಯೂಸ್ ಮಾಡ್ಕೋಬೋದು. ಮತ್ತು ಶೂ ನೋಡಿ ಸರ್, ಮುಂದೆಗಡೆ ತೋರಿಸಿದ ವೀಕ್ಷಕರಿಗೆ ಯಾವ ಥರ ಕೊಳೆ ಆಗಿದೆ ಶೂನ. ಈ ಶೂ ಇದ್ರೆ ಮನೆಯಲ್ಲಿ ಸ್ಪೋರ್ಟ್ಸ್ ಶೂ ಇದ್ದರೆ ಸ್ಪೋರ್ಟ್ಸ್ ಶೂ ಕೂಡ ಹಾಕೊಂಡು ವಾಶ್ ಮಾಡ್ಕೋಬೋದು. ನೋಡಿ, ಹಾಕ್ತಾ ಇದ್ದೀನಿ ನಿಮಗೆ ಆಫ್ಟರ್ ವಾಷಿಂಗ್ ತೋರಿಸ್ಕೊಡ್ತೀನಿ. ನಿಮಗೆ ವಾಶ್ ಆದಮೇಲೆ ಯಾವ ಥರ ಕೊಳೆ ಬಿಟ್ಕೊಂಡಿದೆ, ಯಾವ ಥರ ನೀಟಾಗಿ ಕ್ಲೀನ್ ಆಗಿದೆ ಅದು ನಾನು ನಿಮಗೆ ತೋರಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಯಾವುದೇ ರೀತಿ ನಮ್ಮ ವಾಷಿಂಗ್ ಮಿಷಿನಲ್ಲಿ ಶಾಕ್ ಹೊಡೆಯೋದಿಲ್ಲ ಸರ್. ಈ ನಮ್ಮ ವಾಷಿಂಗ್ ಮಿಷಿನ್ನು ಎಂಟರಿಂದ ಹತ್ತು ವರ್ಷ ಮಗು ಒಂದು ಹಿಡಿದು ಅಜ್ಜ ಅಜ್ಜಿದವರು ಆರಾಮಾಗಿ ಯೂಸ್ ಮಾಡ್ಕೋಬೋದು ಸರ್. ನೋಡಿ ವೀಕ್ಷಕರೇ, ಆಫ್ ಆಗಕ್ಕೆ ಮುಂಚೆನೇ ನಿಮಗೆ ಒಂದು ನಿಮಿಷ ಮುಂಚೆನೇ ಮುಂದೆ ತೋರಿಸಿ ಸರ್, ನಿಮಗೆ ಈ ಥರ ಬದ ಸೌಂಡ್ ಬರುತ್ತೆ, ಟಿ ಎನ್ ಟಿ ಅಂತ ಬದ ಸೌಂಡ್ ಬರುತ್ತೆ. ಆವಾಗ ಆಫ್ ಆಗ್ತಿದೆ ಅಂತ. ಅಲ್ಲಿವರೆಗೂ ನೀವು ಏನು ಮುಟ್ಟಂಗಿಲ್ಲ ಸರ್. ಸೊ ನೋಡಿ ವೀಕ್ಷಕರೇ, ಒಳಗಡೆ ಎಲ್ಲ ವಾಶ್ ಮಾಡೋದಾಯಿತು. ಇವಾಗ ಹೊರಗೆ ತಗೊಂಬಂದಿದ್ದೀನಿ. ಏನಕ್ಕೆ ಅಂದರೆ ಕೊಳೆ ನೀರನ್ನ ತೆಗಿಯೋಕ್ಕೆ ಯಾವ ಥರ ತೆಗಿಬೇಕು ಅಂತ, ಆಫ್ಟರ್ ವಾಶ್ ವಾಶ್ ಆದಮೇಲೆ ಯಾವ ಥರ ತೆಗಿಬೇಕಂತ ತೋರಿಸ್ಕೊಡ್ತೀನಿ ನಿಮಗೆ. ಬನ್ನಿ ಮುಂದೆಗಡೆ ಬನ್ನಿ ಸರ್. ನೋಡಿ, ಸಿಂಪಲ್ ಈ ಥರ ಪೈಪ್ ಇರುತ್ತೆ. ಈ ಡ್ರೈನೇಜ್ ಪೈಪ್ನ ಇದು ಕೆಳಗೆ ಬಿಟ್ಟರೆ ನಿಮಗೆ ನೀರು ಹೋಗ್ತಾ ಇರುತ್ತೆ. ನೋಡಿ, ಸಿಂಪಲ್ ಥರ ಕೆಳಗೆ ಬಿಟ್ಬಿಡಿ. ನೋಡಿ, ಕೊಳೆ ನೀರು ನೋಡಿ ಮುಂದೆ ತೋರಿಸಿ ಸರ್, ಕೊಳೆ ನೀರು ಯಾವ ಥರ ಗಲೀಜು ಹೋಗ್ತಾಯಿದೆ ನೋಡಿ, ಎಷ್ಟು ಕೊಳೆ ಇದೆ ನೋಡಿ, ನೋಡ್ತಾ ಇದ್ದೀರಾ? ಸೊ ನೋಡಿ ವೀಕ್ಷಕರೇ, ಎಲ್ಲ ನೀರು ಹೋದ್ಮೇಲೆ ಈ ಥರ ಸಿಂಪಲ್ ಹ್ಯಾಂಗ್ ಮಾಡ್ಕೊಂಬಿಡಿ. ಮತ್ತು ಹ್ಯಾಂಗ್ ಮಾಡಿ ನೀವು ಏನು ಮಾಡಿ ಅಂದರೆ, ನೋಡಿ ಬಟ್ಟೆ ಹಾಕೊಂಡಿದ್ದು ನಿಮಗೆ ಆವಾಗಲೇ ತೋರಿಸಿದ್ದೆ ನಾನು ನಿಮಗೆ, ವೈಟ್ ಬಟ್ಟೆ ಮಕ್ಕಳದು, ಕೈ ಪಟ್ಟಿ ನೋಡಿ ಸರ್, ಕಾಲ್ಪಟ್ಟಿ ನೋಡಿ ಅಂತ. ನೋಡಿ, ನೀರು ಈ ಥರ ಬಕೆಟಲ್ಲಿ ಇಟ್ಕೊಂಡು ನೀವು ಸಿಂಪಲ್ ಎರಡು ಸಲ ಈ ಥರ ಜಾಲ್ಸ್ಕೊಳ್ಳೋದು ಅಷ್ಟೇ. ನೋಡಿ, ಈ ಥರ ಜಾಲ್ಸಿದ್ರೆ ತೋರಿಸಿ ಸರ್, ವೀಕ್ಷಕರಿಗೆ ತೋರಿಸಿ ಸರ್. ನೋಡಿ ಯಾವ ಥರ ಕೊಳೆನ ಬಿಟ್ಕೊಂಡಿದೆ ನೋಡಿ. ನೋಡಿ ಸರ್, ಕಿಚನ್ ಬಟ್ಟೆ ಕೂಡ ಹಾಕ್ಕೊಂಡಿದ್ದೆ ನಾನು. ನೋಡಿ, ಕಿಚನ್ ಬಟ್ಟೆನೂ ಕ್ಲೀನ್ ಆಗಿದೆ. ಇದು ಕೂಡ ಅಷ್ಟೇ, ನಿಮಗೆ ಜಾಸ್ತಿ ತೋರಿಸ್ತೀನಿ. ನೋಡಿ, ಡೀಪ್ ಕ್ಲೀನ್ ಆಗಿದೆ. ಸೊ ಇದನ್ನು ತೆಗೆದುಬಿಡಿ. ಮತ್ತು ನಾನು ಶೂ ಕೂಡ ಹಾಕ್ಕೊಂಡಿದ್ದೆ ನೋಡಿ ಸರ್, ನೋಡ್ಕೊತಾ ಇದ್ದೀರಾ ನೋಡಿ ಸರ್, ತೋರಿಸಿ ಸರ್ ಯಾವ ಥರ ಗಲೀತು ಶೂ ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ವೀಕ್ಷಕರಿಗೆ ತೋರಿಸಿ ಸರ್. ನೋಡಿ, ಮ್ಯಾಟು ಕೂಡ ಹಾಕ್ಕೊಂಡಿದೆ. ನೋಡಿ, ಮ್ಯಾಟ್ ಹಾಕ್ಕೊಂಡಿದೆ. ಇದು ಕೂಡ ನಾನು ಜಾಸ್ತಿ ತೋರಿಸ್ತೀನಿ ನಿಮಗೆ. ಸೊ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಸರ್. ನೋಡಿದ್ದೀರಾ, ವಿತೌಟ್ ಡ್ರೈಯರ್ ಮಿಷಿನ್ ನೋಡಿದ್ದೀರಾ ನಮ್ಮದು ವಿತ್ ಡ್ರೈಯರ್ ಮಿಷಿನ್ ಕೂಡ ನಮ್ಮ ಪ್ರೈಮ್ ಬ್ರ್ಯಾಂಡಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಬನ್ನಿ ಸರ್, ಅನ್ಬಾಕ್ಸ್ ತೋರ್ಸೋಣ ವೀಕ್ಷಕರಿಗೆ. ಸೊ ನೋಡಿ ಸರ್, ಟ್ವೆಲ್ ಕೆ ಜಿ ಮಾರ್ಕೆಟಲ್ಲಿ ಸಿಗೋದು ನಿಮಗೆ ಜಸ್ಟ್ ನಿಮಗೆ eleven K G last. So ನಮ್ಮಲ್ಲಿ ತೊಗೊಂಡ್ರೆ ನೀವು ಪ್ರೈಮ್ ಬ್ರ್ಯಾಂಡಲ್ಲಿ ತೊಗೊಂಡ್ರೆ ನೀವು ನಿಮಗೆ ಟ್ವೆಲ್ ಕೆ ಜಿವರೆಗೂ ಸಿಗುತ್ತೆ. ನೋಡಿ ಸರ್, ಟ್ವೆಲ್ ಕೆ ಜಿವರೆಗೂ ಸಿಗುತ್ತೆ. ಸೊ ನೋಡಿ ವೀಕ್ಷಕರೇ, ಇವಾಗ ಬಟ್ಟೆ ವಾಶ್ ಮಾಡಿರುವಂಥದ್ದು ಇದರಲ್ಲಿ ಯಾವ ಥರ ಡ್ರೈ ಆಗುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ಹಾಕಿ ತೋರಿಸ್ಕೊಡ್ತೀನಿ ಯಾವ ಥರ ಡ್ರೈ ಆಗುತ್ತೆ, ಎಷ್ಟು ಪರ್ಸೆಂಟ್ ಡ್ರೈ ಆಗುತ್ತೆ ಅದನ್ನ ತೋರಿಸ್ಕೊಡ್ತೀನಿ ಸರ್. ಕೊಡಿ ಸರ್ ಬಟ್ಟೆ. ಸರ್ ನೋಡಿ, ಇದು ನನಗೆ ಅಂತಂದ್ರೆ ನಂದಿರೋದು ಬಟ್ಟೆ ಇದು. ಸೊ ನಂದಿ ಬಟ್ಟೆ ನೋಡಿ ಸರ್, ನೀರಿದೆ ಇದರಲ್ಲಿ, ಸರಿನಾ? ಸೊ ನೀರಿದೆ. ಸೊ ಇದರಲ್ಲಿ ಹಾಕ್ತಾ ಇದ್ದೀನಿ. ನಾಲ್ಕಿಂದ ಐದು ಜೊತೆ ಹಾಕೋಬೋದು ನೀವು. ಜಸ್ಟ್ ನಾನು ಪ್ರಾಕ್ಟಿಕಲ್ ಡೆಮೋ ತೋರಿಸ್ಲಿಕ್ಕೆ ನಾನು ಮೂರು ಜೊತೆ ಹಾಕ್ತಾ ಇದ್ದೀನಿ, ಮೂರು ಬಟ್ಟೆ ಹಾಕ್ತಾ ಇದ್ದೀನಿ. ಸೊ ನೋಡ್ಬೋದು ನೀವು. ಇದು ಹಾಕಿ ನೀವು ಜಸ್ಟ್ ಒಂದು ಕ್ಯಾಪ್ ಹಾಕ್ಬಿಟ್ಟು ನೀವು ಸಿಂಪಲ್ ಕ್ಲೋಸ್ ಮಾಡಿ ಡೋರ್ ಆನ್ ಮಾಡಿದ್ರೆ ಸಾಕು ನೀವು. ನೋಡಿ, ಜಸ್ಟ್ ಇಲ್ಲಿ ಟೈಮರ್ ಸ್ಪೀನ ಟೈಮ್ ಇರುತ್ತೆ. ಎಷ್ಟು ನಿಮಿಷ ಬೇಕಾದರೂ ಟೈಮರ್ನ ನೀವು ಆನ್ ಮಾಡ್ಕೋಬೋದು. ಮೂರು, ನಾಲ್ಕು, ನಾನು ನಾಲ್ಕು ನಿಮಿಷ ಇಕ್ಕಿದ್ದೀನಿ, ಐದು ನಿಮಿಷವರೆಗೂ ಇಕ್ಕೋಬೋದು ನೀವು. ಐದು ನಿಮಿಷ ಒಳಗೆ ನಿಮಗೆ ಇದರ ಇರೋವಂಥ ನೀರನ್ನ ಎಲ್ಲ ಅಬ್ಸರ್ವ್ ಮಾಡಿ ನಿಮಗೆ ಎಲ್ಲ ಡ್ರೈ ಮಾಡಿಕೊಡುತ್ತೆ. ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ನಿಮಗೆ ಡ್ರೈ ಮಾಡಿಕೊಡುತ್ತೆ ಸರ್. ಸೊ ನೋಡಿ ವೀಕ್ಷಕರೇ, ಎಲ್ಲ ವಾಶ್ ಆಗಿದೆ. ಟೈಮರ್ನ ಐದು ನಿಮಿಷ ಇಕ್ಕಿದೆ, ಇವಾಗ ಜೀರೋಗೆ ಬಂದು ನಿಂತ್ಕೊಂಡಿದೆ. ಬನ್ನಿ, ಯಾವ ಥರ ಕ್ಲೀನ್ ಆಗಿದೆ ಮತ್ತು ಯಾವ ಥರ ಡ್ರೈ ಆಗಿದೆ ತೋರಿಸ್ಕೊಡ್ತೀನಿ ಸರ್. ನೋಡಿ, ಇದ್ರ ಒಳಗೆ ಹಾಕಿದ್ದೆ ಬಟ್ಟೆ ನಾನು. ಸೊ ಫಸ್ಟ್ ಆಫ್ ಆಲ್ ನೋಡಿ, ಇದು ಶರ್ಟ್ ಶರ್ಟ್ ಹಾಕಿದ್ದೆ ನಾನು. ಸೊ ಶರ್ಟ್ ಹಾಕಿದ್ದೀನಿ ನೋಡಿ. ಇದರಲ್ಲಿ ನೋಡಿ ಟಿಶ್ಯೂ ಪೇಪರ್ ಇದೆ. ಟಿಶ್ಯೂ ಪೇಪರಲ್ಲಿ ಸ್ವಲ್ಪ ನೀರು ಹಾಕಿದ್ರು ಏನಾಗುತ್ತೆ ಅಂದರೆ ನಿಮಗೆ ಇದು ನಿಮಗೆ ನೆಂದ್ಬಿಡುತ್ತೆ. ಸೊ ನೋಡಿ, ಟಿಶ್ಯೂ ಪೇಪರ್ ಹಾಕಿ ಹೊಡ್ತಾ ಇದ್ದೀನಿ. ಸೊ ಯಾವುದೇ ರೀತಿ ನಿಮಗೆ ನೆಂತಾ ಇಲ್ಲ. ಸೊ ಇದೇ ನಮ್ಮ ಪ್ರೈಮ್ ವಾಷಿಂಗ್ ಮಿಷಿನ್ನ ಕ್ವಾಲಿಟಿ ಸರ್. ಸೊ ನೆಕ್ಸ್ಟ್ ನಮ್ಮ ಟಾಪ್ ಎಂಡ್ ಮಾಡೋದು ಬಂದ್ಬಿಟ್ಟು ಟ್ವೆಲ್ ಕೆ ಜಿ. ಮಾರ್ಕೆಟಲ್ಲಿ ಸಿಗೋದು ನಿಮಗೆ eleven K G last sir. So ನಮ್ಮ ಪ್ರೈಮ್ ಬ್ರ್ಯಾಂಡಲ್ಲಿ ತಗೊಂಡ್ರೆ ನೀವು ಟ್ವೆಲ್ ಕೆ ಜಿ ಮಿಷಿನ್ ಸಿಗುತ್ತೆ ಸರ್ ನಿಮಗೆ. ನಮ್ಮ ಪ್ರೈಮ್ ಬ್ರ್ಯಾಂಡಲ್ಲಿ ತಗೊಂಡ್ರೆ ಕೇವಲ ಕೇವಲ ಹದಿನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್. ಸರ್ ನಮ್ಮಲ್ಲಿ ಆರು ಕೆ ಜಿಯಿಂದ ಹನ್ನೆರಡು ಕೆ ಜಿವರೆಗೂ ಸಿಗುತ್ತೆ ಸರ್. ಸೊ ಒಂದೊಂದಾಗಿ ಹೇಳ್ಕೊಡ್ತೀನಿ ನಿಮಗೆ. ಇದು ಬಂದ್ಬಿಟ್ಟು ನಿಮಗೆ ಆರು ಕೆ ಜಿ ಸಿಗುತ್ತೆ ಸರ್, ವಿತೌಟ್ ಡ್ರೈಯರ್. ಆರು ಕೆ ಜಿ ಬಂದ್ಬಿಟ್ಟು ನಿಮಗೆ ಆಫರ್ ಪ್ರೈಸ್ ಸರ್ ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್. ಸೊ ಇದು ಬಂದ್ಬಿಟ್ಟು ನಿಮಗೆ ಎಂಟು ಕೆ ಜಿ ಬ ಎಂಟು ಕೆ ಜಿ ಸರ್. ಎಂಟು ಕೆ ಜಿ ಬಂದ್ಬಿಟ್ಟು ನಿಮಗೆ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಸರ್. ಇದು ಒಂಬತ್ತು ಕೆ ಜಿ ಬರುತ್ತೆ ಸರ್. ಇದು ಒಂಬತ್ತು ಕೆ ಜಿ ಬಂದ್ಬಿಟ್ಟು ನಿಮಗೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್. ಮತ್ತು ನಿಮಗೆ ಇದರಲ್ಲಿ ಹತ್ತು ಕೆ ಜಿ ಬರುತ್ತೆ ಸರ್. ನಿಮಗೆ ಸೇಮ್ ಹತ್ತು ಕೆ ಜಿ ಬರುತ್ತೆ ನಿಮಗೆ. ಅದು ನಿಮಗೆ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್. ಸೊ ನಮ್ಮಲ್ಲಿ ಇದು ಫೈಬರ್ ಬಾಡಿಯಲ್ಲಿ ವಿತೌಟ್ ಡ್ರೈಯರಲ್ಲಿ ಟಾಪ್ ಎಂಡ್ ಅಡ್ವಾನ್ಸ್ ಮಾಡಲು ಇದು ಜಾಸ್ತಿ ಫಾಸ್ಟ್ ಮೂವಿಂಗ್ ಇರೋದು ನಮ್ಮಲ್ಲಿ. ಸೊ ಈ ಮಾಡಲ್ ಬಂದ್ಬಿಟ್ಟು ಮಾರ್ಕೆಟಲ್ಲಿ ಆರೂವರೆ ಸಾವಿರ ಏಳು ಸಾವಿರ ಮಾಡ್ತಾ ಇದ್ದಾರೆ. ಸೊ ನಮ್ಮಲ್ಲಿ ತೊಗೊಂಡ್ರೆ ಪ್ರೈಮ್ ಬ್ರ್ಯಾಂಡಲ್ಲಿ ತೊಗೊಂಡ್ರೆ ನೀವು ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್. ಸೊ ಸ್ಟೀಲ್ ಬಾಡಿಯಲ್ಲಿ ಒಂದೇ ವೇರಿಯಂಟ್ ಇರೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಹತ್ತು ಕೆ ಜಿ ಬರುತ್ತೆ. ಹತ್ತು ಕೆ ಜಿ ಬಂದ್ಬಿಟ್ಟು ನಿಮಗೆ ಮಾರ್ಕೆಟ್ ಪ್ರೈಸ್ ನಿಮಗೆ ಟ್ವೆಲ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ. ಸೊ ನಮ್ಮ ಪ್ರೈಮ್ ಬ್ರ್ಯಾಂಡಲ್ಲಿ ತೊಗೊಂಡ್ರೆ ನೀವು ಕೇವಲ ನಿಮಗೆ ಕೇವಲ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಮಾತ್ರ ಸರ್. ಸೊ ಯಾವುದೇ ವಾಷಿಂಗ್ ಮಿಷಿನ್ ತೊಗೊಳ್ಳಿ ನೀವು, ಒಂದು ವರ್ಷ ಮೋಟ್ರಿಗೆ ಫುಲ್ಲಿ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಲೆವೆನ್ ಇಯರ್ ಸರ್ವಿಸ್ ವಾರಂಟಿ ಇರುತ್ತೆ ಸರ್. ಹನ್ನೊಂದು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ. ಫಸ್ಟ್ ನಿಮಗೆ ಒನ್ ಇಯರ್ ಮೋಟ್ರಿಗೆ ಫುಲ್ಲಿ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ ಸರ್. ಸೊ ನೋಡಿ ವೀಕ್ಷಕರೇ, ವಿತೌಟ್ ಡ್ರೈಯರ್ ಮಿಷಿನ್ ನೋಡಿದ್ದೀರಾ. ಇವಾಗ ವಿತ್ ಡ್ರೈಯರ್ ಮಿಷಿನಲ್ಲಿ ಒಂದು ಲಿಲಿಪುಟ್ ಇದೆ. ಇದು ವಿತೌಟ್ ಡ್ರೈಯರ್. ಸೊ ಇದು ಬಂದ್ಬಿಟ್ಟು with dryer. So without dryer Lilliput ಬಂದ್ಬಿಟ್ಟು ಮಾರ್ಕೆಟಲ್ಲಿ ಏಳು ಏಳು ಕೆ ಜಿ ಇದೆ, ನಮ್ಮಲ್ಲಿ ಏಳು ಕೆ ಜಿ ಸಿಗುತ್ತೆ. ಮಾರ್ಕೆಟಲ್ಲಿ ಆರೂವರೆ ಕೆ ಜಿ ಬಂದ್ಬಿಟ್ಟು ಎಂಟೂವರೆ ಸಾವಿರ ಇದೆ. ನಮ್ಮಲ್ಲಿ ಏಳು ಕೆ ಜಿ ಮಿಷಿನ್ ಕೇವಲ ಆರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸೊ ನಮ್ಮಲ್ಲಿ ವಿತ್ ಡ್ರೈಯರ್ ಮಿಷಿನ್ನ ಶುರು ಆಗ್ತಿದೆ ಇವಾಗ. ಸೊ ನೋಡಿ, ಇದು ಸೆವೆನ್ ಕೆ ಜಿ ಬಂದ್ಬಿಟ್ಟು ಪ್ರೈಮ್ ಬ್ರ್ಯಾಂಡಲ್ಲಿ ತೊಗೊಂಡ್ರೆ ನೀವು ಮಾರ್ಕೆಟಲ್ಲಿ twelve thousand five hundred rupees ಇದೆ. ಸೊ ನಮ್ಮಲ್ಲಿ ವಿತ್ ಡ್ರೈಯರ್ ಮಿಷಿನ್ ತೊಗೊಂಡ್ರೆ ನೀವು ಕೇವಲ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಮಾತ್ರ ಸರ್. ನೋಡಿ, ಟಫ್ಲಾನ್ ಗ್ಲಾಸ್ ಬರುತ್ತೆ, ವಿತ್ ಗ್ಲಾಸಿ ಮಾಡಲ್ ಬರುತ್ತೆ ನಿಮಗೆ. ನೋಡಿ, ಈ ಥರ ನಿಮಗೆ ಮಾರ್ಕೆಟಲ್ಲಿ ನಿಮಗೆ seven point five K G sixteen thousand seven hundred rupees ಇದೆ ಸರ್. ಹತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಮಾತ್ರ ಸರ್ ನಿಮಗೆ seven point five K G. So next ಬಂದ್ಬಿಟ್ಟು ನೋಡಿ ಸರ್, ಅಡ್ವಾನ್ಸ್ ಮಾಡಲ್ ಇದೆ. ನೆಕ್ಸ್ಟ್ ನಿಮಗೆ ಇದು ಬಂದ್ಬಿಟ್ಟು ನಿಮಗೆ ಟೋಟಲಿ ಗ್ಲಾಸಿ ಬರುತ್ತೆ. ಇದೇ ಥರ ಮಾಡಲ್ ನೀವು ತಗೋಬೇಕಂದ್ರೆ ಮಾರ್ಕೆಟಲ್ಲಿ ನಿಮಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ಇದೆ ಸರ್ ಇವಾಗ. ಇದು ನಮ್ಮಲ್ಲಿ ಇರೋದು ನಿಮಗೆ Nine K G sir. ನೋಡಿ, ವಿತ್ ಗ್ಲಾಸ್ ಬರುತ್ತೆ ನಿಮಗೆ, ವಿತ್ ಟಫ್ ಆನ್ ಗ್ಲಾಸ್ ಬರುತ್ತೆ, with with A B S fibre ಬರುತ್ತೆ, ಅನ್ಬ್ರೇಕಬಲ್ ಇರುತ್ತೆ. ಇದು ಬಂದ್ಬಿಟ್ಟು market price nineteen thousand rupees ಇದೆ. ನಂಬಲ್ಲಿ ತಗೊಂಡ್ರೆ ಕೇವಲ ಕೇವಲ ಸರ್ ಹದಿಮೂರು ಸಾವಿರದ ಐನೂರು ರೂಪಾಯಿ ಮಾತ್ರ sir. Sir delivery all over Karnataka delivery ಕೊಡ್ತೀವಿ ಸರ್. ತಾಲೂಕಿರಲಿ ಡಿಸ್ಟಿಕ್ ಇರಲಿ ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ಬ್ಯಾಂಗ್ಳೂರು ಮತ್ತು ತುಮಕೂರು ಅವ್ರಿಗೆ ಕ್ಯಾಶ್ ಆನ್ ಡೆಲಿವರಿ ಮನೆಗೆ ಸಿಗುತ್ತೆ ಸರ್. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಅಂಥವ್ರಿಗೆ ನಾವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. We are L ಇದೆ, ಎಸ್ ಆರ್ ಎಸ್ ಇದೆ, ಸುಗುಮ ಟ್ರಾಲ್ಸ್ ಇದೆ, ಮತ್ತು ಪ್ರೊಫೆಷ್ನಲ್ ಕೊರಿಯರ್ ಕೂಡ ಇದೆ. ಮನೆಗೆ ಹೋಮ್ ಡೆಲಿವರಿ ಮಾಡ್ತೀವಿ ಸರ್. ಸೊ ತುಮಕೂರು ಇದು ಹೆಡ್ ಆಫೀಸು ನೀವು ನೋಡ್ತಾ ಇದ್ದೀರಾ, ಇದು ತುಮಕೂರು ಹೆಡ್ ಆಫೀಸ್ ಇದೆ, ವಿ ಎ ಪ್ರೈಮ್ ಕಾರ್ಪೊರೇಷನ್. ಇದು ಅಡ್ರೆಸ್ ಬಂದ್ಬಿಟ್ಟು ಬಿ ಎಚ್ ರೋಡಲ್ಲಿ ಗಣಪತಿ ದೇವಸ್ಥಾನ ಇದೆ. ಗಣಪತಿ ದೇವಸ್ಥಾನ ಆಪೋಸಿಟ್ ವಿಶ್ವಾಸ್ ಜ್ಯುವೆಲರ್ಸ್ ಇದೆ. ವಿಶ್ವಾಸ್ ಜ್ಯುವೆಲರ್ಸ್ ಪಕ್ಕದ ರೋಡೆ. ಇದಲ್ಲದೆ ಯಶವಂತಪುರದಲ್ಲಿ ಬಾಂಬೆ ಡೈಯಿಂಗ್ ರೋಡಲ್ಲಿ ನಮ್ಮ ಸ್ಟೋರ್ ಇದೆ ಸರ್. ಎಲ್ಲಿ ಅಂದರೆ ನೀವು ಯಶವಂತಪುರ ಕಡೆಯಿಂದ ಬಂದರೆ ನೀವು ಆರ್ ಟಿ ಆಫೀಸ್ ಸಿಗುತ್ತೆ ರೈಟಿಗೆ. ಆರ್ ಟಿ ಆಫೀಸ್ ದಾಟಿದ ತಕ್ಷಣ ನಿಮಗೆ ಜಸ್ಟ್ ತ್ರೀ ಹಂಡ್ರೆಡ್ ಮೀಟ್ರಲ್ಲಿ ನಿಮಗೆ I C I C bank ಸಿಗುತ್ತೆ, ಎ ಟಿ ಎಮ್ ಸಿಗುತ್ತೆ. ಅದ್ರ ಕೆಳಗಡೆನೇ ಇದೆ ಪ್ರೈಮ್ ಹೋಮ್ ಅಪ್ಲಯನ್ಸ್ ಇದೆ. ಇದು ಕೂಡ ನೀವು ಗೂಗಲ್ ಮಾಡ್ಕೋಬೋದು. ಗೊತ್ತಾಗಿಲ್ಲ ಅಂದರೆ ನಿಮಗೆ ಟೆಲಿಕಾಲರ್ಗೆ ಕಾಲ್ ಮಾಡಿ ನೀವು ನಿಮಗೆ ಅಡ್ರೆಸ್ ಲೊಕೇಶನ್ನ ಕಳಿಸ್ಕೊಡ್ತಾರೆ. ಸೊ ಇದಲ್ಲದೆ ನಮ್ಮದು ಶಿವಮೊಗ್ಗ ಸ್ಟೋರ್ ಇದೆ ಸರ್, ನೆಲಮಂಗಲ ಇದೆ, ಮತ್ತು ನಾಗರಬಾವಿ ಸ್ಟೋರ್ ಇದೆ ಸರ್ ನಮ್ಮದು. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ. ಇದೆಲ್ಲ ನಾವು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತೀವಿ ಸರ್.